ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ತನು. ನಾನು ಆವತ್ತು ಹೇಳಿದಾಗೆ ಕೆಸುವಿನ ಕೊಟ್ಲ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೇನೆ ಈ ವಿಡಿಯೋದಲ್ಲಿ. ಇವಾಗ ನಾವು ಕೆಸುವಿನ ಎಲೆ ಹುಡುಕ್ತಾ ಇದ್ದೇವೆ. ಕೆಸುವಿನ ಎಲೆ ಎರಡು ವಿಧಗಳು ಇದೆ. ಒಂದು ಕಪ್ಪು ದಂಟು ಇದ್ದದ್ದು, ಹಾಗೆ ಇನ್ನೊಂದು ಬಿಳಿ ದಂಟು ಇದ್ದದ್ದು.
ನಮ್ಮ ಮನೆ ಸುತ್ತಮುತ್ತಲೆಲ್ಲ ಕಪ್ಪು ದಂಟಿದೆ ಕೆಸುವಿನ ಎಲೆ ಇರುದು. ಹಾಗಾಗಿ ನಾವು ಎಂತ ಮಾಡಿದ್ವಿ, ಮನೆಯ ಹಿಂಬದಿಗೆ ಹೋಗಿ ಮೇಲೆಯ ಮನೆಯಲ್ಲಿ ಇತ್ತು, ಹಾಗೆ ಅಲ್ಲಿಂದ ಸ್ವಲ್ಪ ಇಟ್ಕೊಂಡು ಬಂದ್ವಿ. ಫುಲ್ ಕಪ್ಪು ದಂಟೆ ಇರುದು. ಮತ್ತೆ ಆ ಕಡೆ ಎಲ್ಲ ಗದ್ದೆ, ಅಲ್ಲಿ ನೀರು ಸಹ ಇದೆ. ಈ ಟೈಮಲ್ಲಿ ಹೋಗುದು ಸಹ ಸೇಫ್ ಅಲ್ಲ, ಹಾಗೆ ನಾವು ಆ ಕಡೆ ಎಲ್ಲ ಹೋಗ್ಲಿಲ್ಲ.
ನೋಡಿ, ಇದುವೇ ಕಪ್ಪು ದಂಟಿನ ಕೆಸುವಿನ ಎಲೆ. ಇದು ಪದಾರ್ಥಕ್ಕೆ ಉಪಯೋಗಿಸುವ ಹಾಗೆ ಇಲ್ಲ, ಹಾಗೆ ತುರಿಸ್ತದೆ. ಇದು ಬಿಳಿ ದಂಟಿನ ಕೆಸುವಿನ ಎಲೆ. ಇದರಲ್ಲಿ ಕೆಸುವಿನ ಕೊಟ್ಲ ಮಾತ್ರ ಅಲ್ಲ, ಪತ್ರೊಡೆ ಸಹ ಮಾಡಬಹುದು. ಪತ್ರೊಡೆ ಮಾಡುವಾಗ ನಾನು ಊರಲ್ಲಿ ಇರಲಿಲ್ಲ, ಹಾಗಾಗಿ ಅದರ ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಹಾಗೆ ಕೆಸುವಿನ ಎಲೆಗೆ ಇಂಗ್ಲೀಷಲ್ಲಿ ಟ್ಯಾರೋ ಲೀವ್ಸ್ ಅಂತ ಹೇಳ್ತೇವೆ. ನಾನು ಮತ್ತು ನನ್ನ ಚಿಕ್ಕಪ್ಪನ ಮಗಳು ಆಗುವಷ್ಟು ಕೊಯ್ದು ತೊಳೆದು, ತೊಳೆದ ನಂತರ ಎಲೆಯ ಹಿಂಬದಿ ಭಾಗದಿಂದನೇ ಹೀಗೆ ಮಡಿಸ್ತಾ ಬರಬೇಕು. ಹೀಗೆ ಮಡಿಸ್ತಾ ಮಡಿಸ್ತಾ ಎಲೆಯ ಎರಡು ತುದಿಗಳು ಒಟ್ಟಿಗಿಟ್ಟು ಈ ಥರ ಗಂಟು ಕಟ್ಟಬೇಕು. ಅದು ಗಂಟು ಕಟ್ಟಿದ ನಂತರ ಈ ರೀತಿಯ ಆಕೃತಿಯಲ್ಲಿ ಬರ್ತದೆ. ಇದು ಎಲ್ಲ ಎಲೆಗಳಿಗೆ ಮಾಡಿ ಇಡಬೇಕು ಹೀಗೆಯ. ಅಮಟೆಕಾಯಿ ಅಥವಾ ಇಂಗ್ಲೀಷಲ್ಲಿ ಹೋಗ್ ಪ್ಲಮ್ ಅಂತ ಹೇಳ್ತಾರೆ. ಇದು ನಮ್ಮ ಮನೆಯಲ್ಲೇ ಆದದ್ದು. ಗೊರಟು ಇದ್ದದ್ದು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ರುಚಿಯಾಗಿ ಇರ್ತದೆ. ಹಾಗೆ ಅದನ್ನೆಲ್ಲ ತೊಳೆದು ಈ ಥರ ಜಜ್ಜಬೇಕು ಅಥವಾ ಗುದ್ದಬೇಕು. ಗುದ್ದಿ ಈ ಥರ ಇಡಬೇಕು. ಇಟ್ಟಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಬೇಯಲಿಕ್ಕೆ, ಹಾಗೆ ಉಪ್ಪು, ಸ್ವಲ್ಪ ಹುಣಸೆ ಹುಳಿ ಹಾಕಬೇಕು. ಯಾಕಂದರೆ ಕೆಲವು ಎಲೆಗಳು ತುರಿಸ್ತದೆ, ಅದಕ್ಕೋಸ್ಕರ. ಹಾಕಿ ಆದಮೇಲೆ ನಾವು ಬೇಯಲಿಕ್ಕೆ ಬಿಡಬೇಕು. ಉಪ್ಪು ಸಹ ಜಾಸ್ತಿ ಹಾಕಬಾರ್ದು, ಯಾಕಂದರೆ ಆಲ್ರೆಡಿ ಹುಳಿ ಇರ್ತದೆ ಇದಕ್ಕೆ. ನೋಡಿ, ಈಗಾಗಲೇ ಆಲ್ಮೋಸ್ಟ್ ಬೆಂದಿದೆ. ಸ್ವಲ್ಪ ಸೌಟಲ್ಲಿ ಮಿಕ್ಸಪ್ ಮಾಡುವ ಮತ್ತು ನೀರಾರುವ ತನಕ ಬೇಯಲಿಕ್ಕೆ ಬಿಡುವ. ಅಷ್ಟರಲ್ಲಿ ನಾವು ಚಿಕ್ಕ ಮಸಾಲ ಪೌಡರ್ ರೆಡಿ ಮಾಡುವ. ಈ ಮಸಾಲ ಪೌಡರಿಗೆ ಬೇಕಾದದ್ದು ಕುಚಲಕ್ಕಿ, ಖಾರ ಬೇಕಾದವರಿಗೆ ಖಾರ ಮೆಣಸು, ಇಲ್ಲಾಂದರೆ ಘಾಟಿ ಮೆಣಸು, ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿ ಪೌಡರ್ ಮಾಡುವ. ಪೌಡರ್ ಮಾಡಿದ ಮಸಾಲೆ ಹೀಗೆ ಎಲ್ಲದಕ್ಕೆ ಸ್ಪ್ರೆಡ್ಡಿಂಗ್ ಮಾಡುವ. ಸ್ಪ್ರೆಡ್ಡಿಂಗ್ ಮಾಡಿದ ನಂತರ ಸ್ವಲ್ಪ ಮಿಕ್ಸಪ್ ಮಾಡಿ ಚಿಕ್ಕ ಉರಿಯಲ್ಲಿ ಇಟ್ಟು ಆಫ್ ಮಾಡಿದರೆ ಕೆಸುವಿನ ಕೊಟ್ಲ ಸವಿಯಲು ಸಿದ್ಧ. ಬಾಯ್.